ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಟಾಟಾ ಏಸ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ಲ ಗಾಡಿ?
11 ಮಾಡಲ ಸರ್.
ಓನರು?
ಓನರ್ ನಾಲ್ಕು ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ ಸರ್, ಡಿಸೆಂಬರ್ ಗಂಟ ಇದೆ ಸರ್ ಇನ್ಸೂರೆನ್ಸು. FC January February ಗಂಟ ಐತೆ ಸರ್.
ಟಾಟಾ ಏಸ್ ಗೋಲ್ಡ್ ಅದು ಇದು?
ಅಲ್ಲ ಸರ್, 11 ಮಾಡಲ ಟಾಟಾ HD sir.
HTನಾ?
ಹಾಂ ಸರ್.
ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್ ಇಂಜಿನ್ ಕಂಡೀಷನ್.
ತೊಟ್ಟೆನ ಹಿಂದ್ಗಡೆ?
ಎಲ್ಲ ಅದು ಹೊಸದು ಹಾಕ್ಸಿದ್ರದು ಇದೆ ಸರ್ ಅದು.
ತೊಟ್ಟೆ ಹೊಸದಾಕ್ಸಿದ್ದೀರಾ?
ಒಂದು ವರ್ಷ ಆಯ್ತು ಹಾಕ್ಸ್ಬಿಟ್ಟು.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಬರ್ತದೆ HT ಗಾಡಿ?
ಮೈಲೇಜ್ ಒಂದು 18 ಬರುತ್ತೆ ಸರ್.
18.
ಹಾಂ ಸರ್.
ಲೊಕೇಶನ್ ಎಲ್ಲಿದೆ ಗಾಡಿ?
ಸರ್, ಕುಷ್ಟಗಿ ಸರ್, ಕುಷ್ಟಗಿ ತಾಲೂಕು ತೆಗ್ಯಾಳ ಸರ್.
ಕುಷ್ಟಗಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮೂರಿಗೆ?
ಅದು ನಮ್ಮೂರು ಕುಷ್ಟಗಿಯಿಂದ ಒಂದು 14 ಕಿಲೋಮೀಟ್ರ್ ಆಗುತ್ತೆ ಸರ್.
14 ಕಿಲೋಮೀಟರ್ ಆಗ್ತದಾ?
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ಗಾಡಿ 1.80 ಹೇಳ್ತಾ ಇದೀವಿ ಸರ್, ಸ್ವಲ್ಪ ಏನು ಹೆಚ್ಚು ಕಮ್ಮಿ ಮಾಡಿ ಬರ್ಕೊಡ್ತೀವಿ ಸರ್.
1.80. 1,80,000ನಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಿಗೆ ಮಾಡಿಕೊಡ್ತೀರಾ ಇದು?
ಫೈನಲ್ ಒಂದು 60ರ ಗಂಟೆ ಮಾಡಿಕೊಡ್ತೀವಿ ಸರ್.
1.60?
ಹಾಂ ಸರ್.
1,60,000 ಫೈನಲ್ಲಾ?
ಹಾಂ ಸರ್.
ಮಾಡೋದು ಎಷ್ಟು ಗಾಡಿ ಇದು?
11 ಸರ್.
2011. ಓನರು?
ಓನರ್ ನಾಲ್ಕು ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್ ಎಲ್ಲ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರಾ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಅದು ಎಕ್ಸ್ಟ್ರಾ ಏನು ಇದಿಲ್ಲ ಸರ್, ಆ ಟೇಪು ಸ್ಪೀಕರ್ ಎಲ್ಲ ಇದೆ ಸರ್.
ಟೇಪ್ ಸ್ಪೀಕರ್ ಎಲ್ಲ ಇದೆಯಾ?
ಹಾಂ ಸರ್.
ಗಾಡಿ ಲೊಕೇಶನ್ ಏನಂದ್ರಿ?
ಕುಷ್ಟಗಿ ಸರ್, ಕುಷ್ಟಗಿ ತಾಲೂಕು ತೆಗ್ಯಾಳ ಅಂತ ಸರ್.
ಹ್ಞೂ ಹ್ಞೂ 1,60,000 ಫೈನಲ್ ಹೇಳ್ತಿದ್ದೀರಾ?
ಹಾಂ, ಫೈನಲ್ ಸರ್ ಅಷ್ಟೇ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.
Okay sir, thank you.